ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಕನಕದಾಸರ ಅನೇಕ ಪದ್ಯಗಳಲ್ಲಿ ಸಾವಿರ ಸಾವಿರ ಪದ್ಯಗಳನ್ನು ರಚಿಸಿದರೂ ಸಹಿತ ಆ ಎಲ್ಲ ಪದ್ಯಗಳು ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಲಿಕ್ಕೆ ಬೇಕಾದಂತಹ ಸಹಾಯವನ್ನ ನಮಗ ಮಾಡ್ತಾವ. ಹೀಗೆ ಬರೆದಿರುವಂತಹ ಪದ್ಯಗಳಲ್ಲಿ ಮನುಷ್ಯನ ಒಂದು ಸಾಧನೆ ಮಾಡುವಂತಹ ಪಥದೊಳಗ ಅವನಿಗೆ ಬರ್ತಕ್ಕಂಥ ಅರಿಷಡ್ ವರ್ಗಗಳೊಂದು ವಿಕಾರದಿಂದ ಆ ಪರಮಾತ್ಮನನ್ನ ಮರೆತಿರ್ತಕ್ಕಂಥ ಮನುಷ್ಯನಿಗೆ ಕನಕದಾಸರು ಬುದ್ಧಿಯನ್ನ ಹೇಳ್ತಾರ. ಜಗತ್ತಿನೊಳಗ ಅತ್ಯಂತ ದೊಡ್ಡ ರೋಗ ಯಾವುದು ಅಂತಂದ್ರ ನಾನು ಅಂತಕ್ಕಂಥ ಅಹಂಭಾವ, ನಾನು ಅಂತಕ್ಕಂಥ ಅಹಂಕಾರ ಜಗತ್ತಿನೊಳಗ ಬಹಳ ದೊಡ್ಡ ರೋಗ. ಅದಕ್ಕ ಆ ರೋಗವನ್ನ ಹೆಂಗ ನಿವಾರಣೆ ಮಾಡಿಕೊಂಡು ಆ ಪರಮಾತ್ಮನನ್ನ ಮುಟ್ಟಬೇಕು ಅಂತಕ್ಕಂಥದ್ದನ್ನ ತಮ್ಮ ಒಂದು ಪದ್ಯದೊಳಗ ಬಹಳಷ್ಟು ಸುಂದರವಾಗಿ ಕನಕದಾಸರು ಬರೆದಿದ್ದಾರೆ. ನಾನು ನಾನು ಎನ್ನದಿರು ಹೀನ ಮಾನವ, ಜ್ಞಾನದಿಂದ ನಿನ್ನ ನೀನು ತಿಳಿದು ನೋಡಲು. ಎಲ್ಲದಕ್ಕೂ ಸಹಿತ ನಾನು ನಾನು ಅಂತ ಹೇಳಿ ಕರಿತೀಯಲ್ಲ, ನೀನು ಏನದಿ ಅನ್ನೋದನ್ನು ಒಮ್ಮೆ ಆದ್ರೂ ನೀನು ತಿಳಿದು ನೋಡಿ ಮಾತಾಡು, ಜ್ಞಾನದಿಂದ ಅರಿತುಕೊಂಡು ಮಾತಾಡಪ್ಪ ಅಂತ ಹೇಳಿ ಕನಕದಾಸರು ಹೇಳ್ತಾರೆ. ಹೊಣ್ಣು ಹೆಣ್ಣು ಮಣ್ಣು ಮೂರು ನಿನ್ನದೇನಲೋ, ಅನ್ನದಿಂದ ಬಂದ ಕಾಮ ನಿನ್ನದೇನಲೋ, ಕರ್ಣದಿಂದ ಬರುವ ಘೋರ ಶಬ್ದ ನಿನ್ನದೇನಲೋ, ನಿನ್ನ ಬಿಟ್ಟು ಪೋಪ ದೇಹ ನಿನ್ನದೇನಲೋ. ನಂದು ಅಂತ ಹೇಳಿ ಹೇಳ್ತೀಯಲ್ಲ, ಯಾವುದು ನಿಂದೈತಿ ಅದನ್ನ ನನಗ ಸ್ಪಷ್ಟಪಡಿಸಿ ಹೇಳು ಅಂತ ಹೇಳಿ ಹೇಳ್ತಾರ. ಹೆಣ್ಣು ಹೊಣ್ಣು ಮಣ್ಣು ಇವು ನಿನ್ನ ಒನಪ ಸ್ವಂತ ನಿನ್ನ ಮನೆಯೊಳಗಿರ್ತಕ್ಕಂಥ ಮಡದಿ, ನೀನು ಗಳಿಸಿದಂತ ಆಸ್ತಿ, ನೀನು ಉಪಭೋಗ ಮಾಡ್ತಕ್ಕಂಥ ಆ ಬಂಗಾರ, ಅವು ಮೂರು ನಿನ್ನ ಅದಾವನ್ನು ಹೇಳು ನೋಡೋಣ ಅಂತ ಹೇಳಿ ಕನಕದಾಸರು ಪ್ರಶ್ನೆಯನ್ನ ಮಾಡ್ತಾರ. ಇವು ಮೂರು ಹೆಂಗಪ್ಪ ಅಂತಂದ್ರ ಅವು ಪರಮಾತ್ಮ ಕೊಟ್ಟಿರ್ತಕ್ಕಂತಹ ಭಿಕ್ಷೆ, ಅವುಗಳನ್ನ ನಾವು ಹೆಂಗ್ ಮಾಡ್ಕೋಬೇಕಂದ್ರ ನಮಗ ಅನುಕೂಲಕ್ಕೆ ತಕ್ಕಂಗ ಬಳಸಿಕೊಂಡು ಮತ್ ಹೊಳ್ಳಿ ಇಲ್ಲೇ ಬಿಟ್ಟು ಹೋಗ್ಬೇಕು ಅವನ್ನ. ಅವು ನಮ್ಮವ ಅಂತ ಹೇಳಿ ಏನಾದ್ರೂ ನಾವು ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರ ನಮ್ಮ ತಲಿ ಕೆಟ್ಟು ನಾವು ಹುಚ್ಚರ ಆಸ್ಪತ್ರೆಯನ್ನು ಸೇರುವುದು ಮಾತ್ರ ನಿಶ್ಚಯವಾಗ್ತತಿ. ಅದಕ್ಕ ಆ ಹೆಣ್ಣು ಹೊಣ್ಣು ಮಣ್ಣನ್ನ ಪರಮಾತ್ಮ ಕೊಟ್ಟ ಭಿಕ್ಷೆ ಅಂತೇಳಿ ತಿಳಿದು ಅವುಗಳನ್ನ ಬಳಸಿ ಮತ್ ಹೊಳ್ಳಿ ಹೆಂಗ ನಾವು ಮೊದ್ಲೇಕ್ ಬಂದಿರ್ತೇವಲ್ಲ ಹಂಗ ಎಲ್ಲವನ್ನ ಮರೆತು ನಿಶ್ಚಿಂತರಾಗಿ ಹೋಗುವಂತ ಒಂದು ಅಭ್ಯಾಸವನ್ನ ನಾವು ಮಾಡ್ಕೋಬೇಕು ಅಂತ ಹೇಳಿ ಕನಕದಾಸರು ತಿಳಿಸ್ತಾರ. ಅನ್ನದಿಂದ ಬಂದ ಕಾಮ ನಿನ್ನದೇನೋ. ಅನ್ನವನ್ನ ಸೇವನೆ ಮಾಡೋದ್ರಿಂದ ಏನಾಗ್ತತಿ ಅಂತಂದ್ರ ಮನುಷ್ಯನಲ್ಲಿ ಆಸೆ ಉತ್ಪನ್ನ ಆಗ್ತತಿ. ಅದಕ್ಕ ಆ ಅನ್ನದಿಂದ ಬಂದಂತಹ ಆಸೆ ನಿನ್ನದೇನೋ, ಕರ್ಣದಲ್ಲಿ ಹೋಗುವ ಪ್ರಾಣ ನಿನ್ನದೇನೋ. ಸಾವು ಬಂದಂತಹ ಸಮಯದೊಳಗ ಆ ಕಿವಿಯೊಳಗ ಘನಘೋರವಾದ ಶಬ್ದಗಳು ಕೇಳ್ತಾವಂತ ಸಾಯುವಂತಹ ಸಂದರ್ಭದೊಳಗ. ಅದಕ್ಕ ಆ ಕರ್ಣದೊಳಗ ಹೋಗ್ತಕ್ಕಂತ ಪ್ರಾಣ ನಿನ್ನದೈತನ ಹೇಳು ನೋಡೋಣ. ನಿನ್ನ ಬಿಟ್ಟು ಹೋಗುವ ದೇಹ ನಿನ್ನದೇನೆಲೋ.
ಸಾವು ಬಂದಂತ ಸಂದರ್ಭದೊಳಗ ಈ ದೇಹವನ್ನ ಬಿಟ್ಟು ನೀನು ಹೋಗ್ತೀಯಲ್ಲ, ಆ ಬಿಟ್ಟು ಹೋಗ್ತಕ್ಕಂಥ ದೇಹ ನಿನ್ನದೈತನ ಹೇಳ ನೋಡೋನು. ಅದಕ್ಕ ನಾನು ನಾನು ಎನ್ನದಿರು ಹೀನ ಮಾನವ ಅಂತ ಹೇಳಿ ಪದ್ಯವನ್ನ ಬರೀತಾರ. ಹಲವು ಜನ್ಮದಿಂದ ಬಂದಿರುವ ಈ ಒಂದು ಆತ್ಮ ನಿನ್ನದೇನಲೋ, ಮಲದ ಗರ್ಭದಲ್ಲಿ ನಿಂದಿರುವವ ನೀನು ಏನಲೋ, ಜಲದ ದಾರಿಯಲ್ಲಿ ಬಂದಿರುವೆ ನೀನು ಏನಲೋ, ಕುಲವು ಜಾತ್ರಿ ಜಾತಿ ಗೋತ್ರವುಳ್ಳವ ನೀನು ಏನಲೋ. ಹಂಗಾರೆ ನೀನು ಇಲ್ಲಿ ಬಂದಿಯಲ್ಲಿ ಹೆಂಗ್ ಬಂದೀಪ, ನಿನ್ನ ಒಂದು ಜನ್ಮದ ವೃತ್ತಾಂತ, ನಿನ್ನ ಜನ್ಮದ ಒಂದು ಪೂರ್ವ ಇತಿಹಾಸ ಆದರೂ ಏನೈತಿ ಅದನ್ನು ಹೇಳ್ತಾನೆ ಕೇಳು ಅಂತಂದು. ನೀ ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ ನೇರವಾಗಿ ಬಂದೆಲ್ಲ, ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಜೀವರಾಶಿಗಳೊಳಗ ಹುಟ್ಟಿ ಹುಟ್ಟಿ ಸತ್ತು ಸತ್ತು ಕೊನೆಗೆ ಏನ್ ಮಾಡಿ ಅಂತಂದ್ರ ಈ ಮನುಷ್ಯ ಜನ್ಮಕ್ಕೆ, ಅತ್ಯಂತ ಪವಿತ್ರವಾದಂತ ಈ ಮನುಷ್ಯ ಜನ್ಮಕ್ಕೆ ಬಂದಿ. ಅಂದ್ರ ಇದ ಒಂದ ಸರಿ ನೀನು ಹುಟ್ಟಿಲ್ಲ, ಅದಕ್ಕೆ ಅದರ ಅರಿವು ನಿನಗಿರ್ಲಿ ಅಂತ ಹೇಳಿ. ಬರುವಾಗ ಮತ್ತೆ ಎಲ್ಲಿ ಬಂದಿ ಅಂತಂದ್ರ ತಾಯಿಯ ಗರ್ಭದೊಳಗ ಆ ಮಲದ ಚೀಲದೊಳಗ ಕುಂತು ಬಂದಿ ನೀನು. ಬರುವಂತ ದಾರಿಯರ ಎಂತಾದೈತೆ ಅಂದ್ರ ಆ ಜಲಮಾರ್ಗ, ಆ ಒಂದು ತಾಯಿಯ ಯೋನಿ ಮಾರ್ಗದಿಂದ ನೀನು ಹೊರಗೆ ಬಂದಿ. ಇಷ್ಟು ಹೀನವಾದಂತಹ ಮಾರ್ಗದೊಳಗ ಹೊರಗೆ ಬಂದಂತ ನೀನ್ ಏನಂತಿ ಅಂತಂದ್ರ ನಾನು ಒಳ್ಳೆ ಜಾತಿಯವ, ನಾನು ಶ್ರೇಷ್ಠ ಕುಲದವ ಅಂತ ಹೇಳಿ ಹೇಳ್ತಿ. ಹೀನ ಜಾತಿ ಹೀನ ದಾರಿಯಿಂದ ಹೊರಗೆ ಬಂದಿರತಕ್ಕಂತ ನಿನಗ ಕುಲ ಜಾತಿ ಗೋತ್ರ ಎಲ್ಲ ಎಲ್ಲಿದಾವು ನೀನ ಹೇಳಿಬಿಡು ಅಂತ ಹೇಳಿ ಕನಕದಾಸರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ಕಾಲ ಕರ್ಮ ಶೀಲ ನೇಮ ನಿನ್ನದೇನೆಲೋ, ಜಾಲ ವಿದ್ಯೆ ಬಯಲ ಮಾಯೆ ನಿನ್ನದೇನೆಲೋ, ಕೀಲು ಜಡಿದ ತೊಗಲ ಗೊಂಬೆ ನೀನು ನಿನ್ನದೇನೆಲೋ, ಲೋಲ ಆದಿ ಕೇಶವನ ಭಕ್ತನಾಗೆಲೋ ಅಂತ ಹೇಳಿ ಹೇಳ್ತಾರ. ಅದಕ್ಕ ಈ ಜಗತ್ತಿನೊಳಗ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಪರಿಣಾಮವನ್ನ ಬೀರ್ತಕ್ಕಂಥವು ಯಾವುದು ಅಂತಂದ್ರ ಕಾಲ, ಸಮಯ ಅಂತ ಕರಿತೀವಿ. ಕಾಲ ಅಂದ್ರೆ ಇಲ್ಲಿ ಪರಮಾತ್ಮ ಅಂತ ಹೇಳಿ ಕರಿತೀವಿ. ಕಾಲ ಅಂದ್ರೆ ಯಮ ಅಂತ ಹೇಳಿ ಕರಿತೀವಿ. ಅಂದ್ರ ಪ್ರತಿಯೊಬ್ಬರ ಜೀವನದೊಳಗೂ ಸಹಿತ ಕಾಲ ಅತ್ಯಂತ ಪ್ರಭಾವವಾದಂತ ಅತ್ಯಂತ ಒಂದು ಪರಿಣಾಮವನ್ನು ಬೀರ್ತತಿ. ಒಮ್ಮೆ ಇದ್ದಂತ ಸಮಯ ಮತ್ತೊಮ್ಮೆ ಇರುವುದಿಲ್ಲ, ಅದೆಲ್ಲ ಕಾಲನ ಒಂದು ನಿಯಮ. ಇನ್ನ ಕರ್ಮ, ಕರ್ಮ ಅಂತಂದ್ರ ನಮ್ಮ ಮೇಲೆ ಆ ಕಾಲನ, ಆ ಪರಮಾತ್ಮನ ಒಂದು ಪ್ರಭಾವ ಬೀರ್ಬೇಕಂತಂದ್ರ ನಾವು ಮಾಡಿದಂತ ಸತ್ಕರ್ಮ ಮತ್ತು ದುಷ್ಕರ್ಮಗಳ ಒಂದು ಪರಿಣಾಮದಿಂದ ನಮ್ಮ ಮೇಲೆ ಆ ಒಂದು ಕೆಟ್ಟ ಮತ್ತು ಒಳ್ಳೆಯ ಪರಿಣಾಮಗಳು ಬೀರ್ತಾವಂತ. ಈ ಕರ್ಮ ನಾವು ಒಳ್ಳೆಯದನ್ನ ಮಾಡ್ಬೇಕಂತಂದ್ರ ನಮ್ಮಲ್ಲಿ ಶೀಲತನ ಇರಬೇಕು. ಶೀಲ ಅಂತಂದ್ರ ಒಳ್ಳೆಯ ವಿಚಾರ, ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣ ಇರಬೇಕು. ಆ ಒಳ್ಳೆಯ ಗುಣವನ್ನ ನಡೆಸಲಿಕ್ಕೆ ನಾವ್ ಏನ್ ಮಾಡಿರ್ಬೇಕಂದ್ರ ನಿತ್ಯವಾದಂತಹ ನಿಯಮಗಳನ್ನ ಹಾಕಿಕೊಂಡಿರ್ಬೇಕು ಅಂತ ಹೇಳಿ. ಈ ನಾಲ್ಕು ಸುದ್ದಿದ್ದಿದ್ವು ಅದಾವಲ್ಲ, ಇವು ನಿನ್ನುವೇನಪ್ಪ ಅಂತ ಹೇಳಿ ಕನಕದಾಸರು ನಮ್ಮನ್ನು ಪ್ರಶ್ನೆಯನ್ನ ಕೇಳ್ತಾರ. ಜಾಲವಿದ್ಯೆ ಬಯಲ ಮಾಯೆ ನಿನ್ನದೇನೆಲೋ. ಜಾಲ ಅಂತಂದ್ರ ಮಾಯಾಮೋಹ. ಆ ಮಾಯಾಮೋಹದೊಳಗ ಸಿಲುಕುವಂತ ವಿದ್ಯೆಯನ್ನ ನಾವೇನು ಕಲ್ತೇವಲ್ಲ ಅದು ನಮ್ಮದೈತೇನೋ, ಅದನ್ನೆಲ್ಲ ಹೊರತುಪಡಿಸಿ ಪರಮಾತ್ಮನ ಒಂದು ಧ್ಯಾನವನ್ನು ಮಾಡಲಿಕ್ಕೆ ಬೇಕಾದ ಆತ್ಮಧ್ಯಾನ ಜ್ಞಾನ ಏನೈತಲ್ಲ ಅದು ನಿನ್ನದೈತನೋ ಹೇಳು ಅಂತ ಹೇಳಿ ಕನಕದಾಸರು ಪ್ರಶ್ನೆಯನ್ನ ಮಾಡ್ತಾರ. ಕೀಲು ಜಡಿದ ತೊಗಲ ಗೊಂಬೆ ನಿನ್ನದೇನಲೋ. ಈ ಮನುಷ್ಯನ ದೇಹ ಅನ್ನೋದು ಏನಪ್ಪಾ ಅಂದ್ರ ಕೀಲು ಗೊಂಬಿದ್ದಂಗ. ಎಲ್ಲೆಲ್ಲಿ ಆ ಸಂದುಗಳದಾವಲ್ಲ ಅಲ್ಲಿ ಒಂದೊಂದು ಕೀಲವನ್ನ ಪರಮಾತ್ಮ ಜಡದು ಈ ಒಂದು ತೊಗಲಿನ ಒಂದು ಗೊಂಬೆಯನ್ನ ಮಾಡಿ ಕಳ್ಶಾನ. ಇಂತಹ ತೊಗಲು ಗೊಂಬೆ ದೇಹದೊಳ ರೂಪದೊಳಗಿರ್ತಕ್ಕಂಥ ನೀನು ನೀನು ಅದೇನೋ ಹೇಳು ನೋಡೋನು. ಅದಕ್ಕ ನೀನು ಭಗವಂತನಾಗಬೇಕು ಅಂದ್ರೆ ಏನ್ ಮಾಡ್ಬೇಕಂದ್ರ ಕೊನೆಗೆ ಒಂದು ಸಾಲನ್ನ ಬರೆದ್ರು, ಲೋಲ ಆದಿ ಕೇಶವನ ಭಕ್ತನಾಗೆಲೋ. ನಿನ್ನಲ್ಲಿರ್ತಕ್ಕಂಥ ಅಹಂಕಾರ ಹೋಗಿ ಜ್ಞಾನದ ಅರಿವು ನಿನ್ನಲ್ಲಿ ಮೂಡ್ಬೇಕಂತಂದ್ರೆ ನೀ ಏನ್ ಮಾಡ್ಬೇಕಂದ್ರ ಆ ಆದಿಕೇಶವನ ಭಕ್ತನಾಗಲು, ಆ ಪರಮಾತ್ಮನ, ಆ ಕೃಷ್ಣ ಪರಮಾತ್ಮನ, ಆ ವಿಷ್ಣು ಪರಮಾತ್ಮನ ಭಕ್ತನಾದಾಗ ಮಾತ್ರ ನಿನ್ನಲ್ಲಿರ್ತಕ್ಕಂಥ ಅಹಂಕಾರ ಹೋಗ್ತತಿ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಕನಕದಾಸರು ಈ ಒಂದು ಪದ್ಯದೊಳಗ ಬರೆದಿದ್ದಾರೆ. ಅದಕ್ಕ ನಾವು ತಿಳಿದು ಜ್ಞಾನವನ್ನ ತಿಳಿದು ಕರ್ಮವನ್ನ ಆಚರಿಸಿದ್ರ ಪರಮಾತ್ಮ ನಮ್ಗೆ ಒಲಿತನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.